ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸಿಹಿ ಬೋಂಡ ಮಾಡಿಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ನಾನು ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಇಟ್ಕೊಂಡಿದ್ದೀನಿ. ಮೈದಾ ನೋಡಿ, ಈ ಜಾಲಿಸಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟಿಟ್ಟಿದ್ದೀನಿ, ಇದು ಕ್ರಿಸ್ಪಿ ಬರಲಿಕ್ಕೆ. ಇಷ್ಟು ಬೆಲ್ಲ ಇಟ್ಟಿದ್ದೀನಿ. ಬೆಲ್ಲ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ ಇಟ್ಕೊಳ್ಳಿ. ಅದಕ್ಕೆ ನೋಡಿ ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ನಮಗೆ ಜೀರ್ಣಶಕ್ತಿಗೆ ಒಳ್ಳೆಯದು ಅಂತೇಳಿ ಜೀರಿಗೆ ಹಾಕಿದ್ದೀನಿ. ಆ ಬೆಲ್ಲ ನೋಡಿ ಈ ಥರ ನೀರು ಕರಗಿಸಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಹಾಕಿ ಸಹ ಮಾಡ್ಬೋದು, ಬೆಲ್ಲದಲ್ಲಿ ಸಹ ಮಾಡ್ಬೋದು. ಹಾಗೆ ನಾನು ಬೆಲ್ಲದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಅಕ್ಕಿ ಹಿಟ್ಟು ಸಹ ಅದಕ್ಕೆ ಹಾಕಿ, ಇದು ಬೆಲ್ಲದ ನೀರು ಹಾಕಿ ಅದನ್ನೀಗ ನಮಗೆ ಲೂಸಾಗಿ ಕಲಿಸ್ಬೇಕು. ಯಾಕೆಂದರೆ ನಾವು ತುಂಬ ಚಪಾತಿ ಹಿಟ್ಟಿನ ಕಲಿಸ್ಲಿಕ್ಕಿಲ್ಲ, ತೆಳುವಾಗಿ ಕಲಿಸ್ಬೇಕು. ಅದ್ರದ್ದು ಒಳ್ಳೆ ಸಾಫ್ಟ್ ಆಗಬೇಕು. ಇದಕ್ಕೆ ನೀವು ಬಾಳೆಹಣ್ಣು ಸಹ ಹಾಕಿ ಮಾಡ್ತಾರೆ. ಇದಕ್ಕೆ ಬಾಳೆಹಣ್ಣು, ಮೊಸರು ಎಲ್ಲ ಹಾಕಿ ಮಾಡ್ತಾರೆ. ನಾನೀಗ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದಾಗ್ತದೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನೋಡಿ. ಈಗ ಕಲಿಸ್ಕೊಂಡು ಲೂಸಾಗಿ ಕಲಿಸ್ಬೇಕು ನೋಡಿ, ಈ ಥರ ಲೂಸಾಗಿ ಕಲಿಸ್ಬೇಕು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಡಬೇಕು. ಒಂದು 5 ನಿಮಿಷದಿಂದ 10 ನಿಮಿಷ ಮುಚ್ಚಿಡಿ, ಅದು ಒಳ್ಳೆ ಸಾಫ್ಟ್ ಆಗಲಿಕ್ಕೆ. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ ನೋಡಿ. ನಾನು ಬಿಸಿ ಇದು ಕಲಸಿಟ್ಟದ್ದು ನೋಡಿ, ಈಗ ಉಂಡೆ ಮಾಡ್ಕೊಂಡು ಸ್ವಲ್ಪ ಎಣ್ಣೆನ ತುಪ್ಪ ಕೈಗೆ ತಾಗಿಸ್ಕೊಂಡು ಈಗ ತೆಗೆದಿಟ್ಕೊಳ್ಬೇಕು ನೋಡಿ. ಹೀಗೆ ತೆಗೆದಿಟ್ಕೊಂಡು ನೋಡಿ, ಎಣ್ಣೆ ಬಿಸಿ ಆದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳು, ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡ ಉಂಡೆ ಮಾಡಿಟ್ಕೊಳ್ಳಿ. ಸ್ಲೋ ಗ್ಯಾಸಲ್ಲಿ ಬೇಯಿಸಿ, ಒಳ್ಳೆ ಬೇಯಿಸಿ ತೆಗೆಯುವಾಗ ಚಟ್ನಿ ಮಾಡಿದರೆ ಒಳ್ಳೆ ಸೂಪರಾಗಿ ಸಂಜೆ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದು ಸಿಹಿ ಬೋಂಡ ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನೋಡಿ. ನಾನು ಇಷ್ಟು ಮಾಡಿದ್ದೀನಿ. ಅರ್ಧ ಕೆ ಜಿಯಿಂದ ಕಾಲು ಕೆ ಜಿ, ಅರ್ಧ ಕೆ ಜಿಯಲ್ಲಿ ಮಾಡಿ ಸುಮಾರು ಆಗ್ತದೆ. 2ರಿಂದ 3 4 ಜನಕ್ಕೆ ತಿನ್ಬೋದು. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ, ತುಂಬ ಒಳ್ಳೆಯದಾಗ್ತದೆ. ಮಾಡಿ ನೋಡಿ. ಕರೆಂಟ್ ಹೋಗಿದ್ದ ಕಾರಣ ಇದು ಕತ್ತಲೆ ಕತ್ತಲೆ ಕಾಣ್ತಾ ಉಂಟು ನೋಡಿ, ಎಷ್ಟು ಕ್ಲೀನಾಗಿದೆ. ನೀವು ಮಾಡಿ ನೋಡಿ, ನನಗೆ ಹೇಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ.